ಸರ್ ಆಗಸ್ಟ್ ಮಂತ್ ಅಲ್ಲಿ ನಿಮ್ ಬರ್ತ್ಡೇ ಇದೆಯಾ ಸರ್? ಸೂಪರ್ ಡೂಪರ್ ಆಫರ್ ಕೊಡ್ತಾ ಇದೀನಿ, ಈ ವಿಡಿಯೋ ಪೂರ್ತಿ ನೋಡಿ ಸರ್. ಒಂದ್ ನಿಮಿಷ ಸರ್, ಬೆಂಗಳೂರು ಅಡ್ರೆಸ್ ಪ್ರೂಫ್ ಇಲ್ವಾ? ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಇದೆಯಾ? ಊರಿಂದ ಇದೆಯಾ? ಆಲ್ ಓವರ್ ಇಂಡಿಯಾ ತಗೊಂಬನ್ನಿ ಸರ್, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಫೋನ್ ಲೋನ್ ಮಾಡ್ಕೊಡ್ತೀನಿ.
ಈ ತಿಂಗಳು ನಿಮ್ದು ಯಾರ್ದಾದ್ರು ಬರ್ಡೇ ಇದೆಯಾ? ಯಾವುದೇ ಸ್ಮಾರ್ಟ್ ಫೋನ್ ತಗೊಳ್ಳಿ, ನಮ್ಮ ಶಾಪ್ ಕಡೆಯಿಂದ ಒಂದು ಸ್ಪೆಷಲ್ ಆಫರ್. ಆಮೇಲೆ ಅದ್ರ ಜೊತೆ ಇದೆಲ್ಲ ಕಾಂಬೋ ಆಫರ್ ನಿಮ್ದೇ ಕಣ್ರಿ. ನಮ್ಮ ಹತ್ರ ಎಲ್ಲಾ ತರದ್ದು ಫೋನ್ ಇದೆ ಕಣ್ರಿ. I Q ಬೇಕಾ, ಮೋಟೋ ಬೇಕಾ, ವಿವೋ ಬೇಕಾ, ಸ್ಯಾಮ್ಸಂಗ್ ಬೇಕಾ, ರಿಯಲ್ಮಿ ಬೇಕಾ, ರೆಡ್ಮಿ ಬೇಕಾ, ಇನ್ಫಿನಿಕ್ಸ್ ಬೇಕಾ, ಟೆಕ್ನೋ ಬೇಕಾ, ನೋಕಿಯಾ ಬೇಕಾ, ಎಲ್ಲಾ ತರದ್ದು ಫೋನ್ ಇದೆ. ಅದ್ರ ಜೊತೆ ಏನೇನು ಆಫರ್ ಕೊಡ್ತಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಹೌದು, ಈ ಸಲ Krishna Telecom ಅಲ್ಲಿ ಆಗಸ್ಟ್ ಫಿಫ್ಟೀನ್ತ್ ಇಂದ ಹಿಡ್ದು ಕ್ರಿಸ್ಮಸ್ ಇಂದ ಹಿಡ್ದು ದೀಪಾವಳಿ, ದಸರಾ, ನ್ಯೂ ಇಯರ್, ಕ್ರಿಸ್ಮಸ್ ಎಲ್ಲದಕ್ಕೂ ಆಫರ್ ಇದೆ. ಈ ಸಲ Krishna Telecom ಅಲ್ಲಿ ಏನೇನು ಆಫರ್ ಇದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಜಸ್ಟ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಪೇ ಮಾಡಿ ನಿಮಗೆ ಟೆಂಪರ್ಡ್ ಗ್ಲಾಸ್ ಆಗಿರ್ಬೋದು, ಬ್ಯಾಕ್ ಕವರ್ ಆಗಿರ್ಬೋದು, ಎರಡೂವರೆ ಸಾವಿರ ರೂಪಾಯಿ ವೋಚರ್ ಕೊಡ್ತೀನಿ ರೀ. ಎರಡೂವರೆ ಸಾವಿರ ರೂಪಾಯಿ ವೋಚರು, ಎಲ್ ಇ ಡಿ ಲೈಟ್ ಆಗಿರ್ಬೋದು, ಒಂದು ನೆಕ್ ಬ್ಯಾಂಡ್ ಬ್ಲೂಟೂತ್ ಆಗಿರ್ಬೋದು, ಏರ್ ಬಡ್ಸ್ ಆಗಿರ್ಬೋದು, ಒಂದು ಸ್ಮಾರ್ಟ್ ವಾಚ್ ಕೊಡ್ತೀನಿ, ಸ್ಟೀಲ್ ವಾಟರ್ ಬಾಟಲ್ ಕೊಡ್ತೀನಿ. ಇಷ್ಟೆಲ್ಲ ತುಂಬ್ಕೊಂಡು ಹೋಗಕ್ಕೆ ಒಂದು ಲ್ಯಾಪ್ಟಾಪ್ ಬ್ಯಾಗು. ಮಳೆಗಾಲ ಕಣ್ರಿ, ನೆನ್ಕೊಂಡ್ ಹೋಗ್ತೀರಾ, ಬೇಜಾರಾಗಲ್ವಾ? ಅದಕ್ಕೋಸ್ಕರ ಅದ್ರ ಜೊತೆ ಛತ್ರಿನೂ ಕೊಡ್ತೀನಿ ಫ್ರೀಯಾಗಿ.
ಸರ್ ರಿಯಲ್ಮಿ ಫಿಫ್ಟೀನ್ ಪ್ರೋ ಹೊಸ ಮಾಡಲ್, ಹೊಸ ಮಾಡಲ್ಗೂ ಆಫರ್ ಏನ್ ಗೊತ್ತಾ ಸರ್? ಒಂದ್ ಫೋನ್ ತಗೊಂಡ್ರೆ ಇನ್ನೊಂದ್ ಫೋನ್ ಫ್ರೀ ಕೊಡ್ತೀನಿ ಸರ್. ಸರ್ ಮೋಟೋ ಫೋನ್ ಹುಡುಕ್ತಾ ಇದ್ದೀರಾ, ಬೆಂಗಳೂರಲ್ಲಿ ಎಲ್ಲೂ ಸಿಗ್ತಾ ಇಲ್ವಾ ಸರ್? ನಮ್ಮ ಹತ್ರ ಬನ್ನಿ. ಮೋಟೋ ಎಡ್ಜ್ ಸಿಕ್ಸ್ಟಿ ಪ್ರೋ ಬೇಕಾ, ಎಡ್ಜ್ ಸಿಕ್ಸ್ಟಿ ಫ್ಯೂಷನ್ ಬೇಕಾ, ಎಡ್ಜ್ ಫಿಫ್ಟಿ ಬೇಕಾ, ಎಲ್ಲಾ ಮಾಡಲು ಕೂಡ ಸಿಗುತ್ತೆ. ಬರೀ ಫೋನ್ ಒಂದೇ ಅಲ್ಲ, ವಿತ್ ಆಫರ್ ಕೂಡ ಕೊಡ್ತಾ ಇದ್ದೀನಿ ಸರ್. ನಿಮ್ಮ ಹತ್ರ ಫೋರ್ ಸಿಕ್ಸ್ ಇದೆಯಾ? ತಗೊಂಬನ್ನಿ, ಫೋರ್ ಸೆವೆನ್ ಕೊಡ್ತೀನಿ. ಬರೀ ಎಪ್ಪತ್ತೆಂಟು ಸಾವಿರ ರೂಪಾಯಿಗೆ. ಒಂದ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಇರೋದು ಎಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತೀನಿ ಬಂದು. ಅದು ಕೂಡ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ ಸರ್. ಅದ್ರ ಜೊತೆಗೆ Samsung S twenty four ultra ಬೆಂಗಳೂರಲ್ಲೆಲ್ಲ ಹುಡುಕ್ತಾ ಇದ್ದೀರಾ, ಸಿಗ್ತಾ ಇಲ್ವಾ? ಬನ್ನಿ ನಮ್ಮ ಹತ್ರ ಕೊಡ್ತೀವಿ ಬಂದು. ಪ್ಲಸ್ ಫೋನ್ ಜೊತೆಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ವಾಚ್ ಸಿಕ್ಸ್ ನಲವತ್ತೆರಡು ಸಾವಿರ ರೂಪಾಯಿದು ಫ್ರೀಯಾಗಿ ಮಾಡ್ಕೊಡ್ತೀನಿ. ಅದ್ರ ಜೊತೆಗೆ Samsung A fifty six, A thirty A thirty six ತಗೋತಾ ಇದ್ದೀರಾ, ಒಂದ್ ಫೋನ್ ತಗೊಂಡ್ರೆ ಎರಡ್ ಫೋನ್ ಫ್ರೀ ಆಗಿ ಕೊಡ್ತೀನಿ. ವಿವೋದಲ್ಲಿ ನೋಡ್ತಾ ಇದ್ದೀರಾ, X two hundred F E, X two hundred F ಬಂದು ಒಂದ್ ಫೋನ್ ತಗೊಂಡ್ರೆ ಎರಡ್ ಫೋನ್ ಫ್ರೀ ಕೊಡ್ತೀನಿ sir. Sir I Q phone ನೋಡ್ತಾ ಇದ್ದೀರಾ, I Q ಫೋನ್ಗೂ ಕೂಡ ಅದ್ರ ಜೊತೆಗೆ ಒಂದ್ ಫೋನ್ ಫ್ರೀ ಆಗಿ ಕೊಡ್ತಾ ಇದ್ದೀರಿ. ಓಪೋ ರೆನೋ ಸೀರೀಸ್ ತಗೋತೀರಾ, ರೆನೋ ಫೋರ್ಟೀನ್ ಫೋರ್ಟೀನ್ ಪ್ರೋಗೆ ಒಂದ್ ಫೋನ್ ಜೊತೆಗೆ ಎರಡ್ ಫೋನ್ ಫ್ರೀ ಕೊಡ್ತೀನಿ ಸರ್, ಎರಡ್ ಫೋನ್ ಫ್ರೀ ಕೊಡ್ತೀನಿ ಸರ್. ನಮ್ಮ ಹತ್ರ ಬನ್ನಿ, ಏಳರಿಂದ ಎಂಟ್ ಸಾವಿರ ರೂಪಾಯಿಗೆ ಫೈವ್ ಜಿ ಫೋನ್ ಕೊಡ್ತೀನಿ ಬಂದು. ಸರ್ ಒನ್ ಪ್ಲಸ್ ತಗೊಳಕ್ ಭಯ ಆಗ್ತಾ ಇದ್ಯಾ, ಡಿಸ್ಪ್ಲೇ ಲೈನ್ಸ್ ಬರ್ತಾ ಇದೆ ಅಂತ? ಸರ್ ನಮ್ಮ ಹತ್ರ ಬನ್ನಿ, ಲೈಫ್ ಟೈಮ್ ಡಿಸ್ಪ್ಲೇ ವಾರಂಟಿ ಕೊಡ್ತೀನಿ ನಮ್ಮ ಹತ್ರ. ಸರ್ ಇಷ್ಟೇನ ಆಫರ್ ಅನ್ಕೊಂಡ್ರಾ? ಸರ್ ನಿಮ್ಮ ಹತ್ರ ಒಡೆದೋಗಿರೋ ಫೋನ್ ಇದು ಯೂಸ್ ಮಾಡ್ತಾ ಇದ್ದೀರಾ, ತಗೊಂಬನ್ನಿ, ಒಡೆದೋಗಿರೋ ಫೋನ್ ನ ಎಕ್ಸ್ಚೇಂಜ್ ಮಾಡಿ ಹೊಸ ಫೋನ್ ಕೊಡ್ತೀನಿ ಬಂದು, ಅದು ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಮಾಡ್ಕೊಡ್ತೀನಿ ಬಂದು. ಸರ್ ಇಷ್ಟೆಲ್ಲ ಆಫರ್ ಅಂದ್ರೆ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇತ್ತಾ?
ಅಪ್ ಟು ಹದಿನೈದು ಸಾವಿರ ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಕೊಡ್ತಾ ಇದ್ದೀನಿ. ಈ ವರ್ಷದ ಹೈಯೆಸ್ಟ್ ಕ್ಯಾಶ್ ಬ್ಯಾಕ್ ಒಂದು ಕೊಡ್ತಾ ಇರೋದು. ಇಡೀ ಬೆಂಗಳೂರಲ್ಲಿ ಯಾರು ಕೊಡಕ್ಕಾಗಲ್ಲ ಸರ್, ಅಷ್ಟು ಕ್ಯಾಶ್ ಬ್ಯಾಕ್ ಕೊಡ್ತೀನಿ. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇಲ್ವಾ? ಲೋನ್ ಹೋಗ್ತೀರಾ ಸರ್? ನಮ್ಮ ಹತ್ರ ಬನ್ನಿ, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ತಗೊಂಬನ್ನಿ, ಜೀರೋ ಡೌನ್ ಪೇಮೆಂಟ್ ಮಾಡ್ಕೊಡ್ತೀನಿ ಸರ್. ನೀವು ಐಫೋನ್ ಲವರ್, ಐಫೋನ್ಗೂ ಕೂಡ ಆಫರ್ ಕೊಡ್ತಾ ಇದ್ದೀನಿ. ಈಗೇನ್ ಆಫರ್ ತೋರಿಸಿದ್ರಿ, ಐಫೋನ್ಗೂ ಕೂಡ ಆಫರ್ ಬರುತ್ತೆ. ಪ್ಲಸ್ ಅದ್ರ ಜೊತೆ up to five thousand rupees instant cash back ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ eight thousand rupees exchange bonus ಕೂಡ ಕೊಡ್ತಾ ಇದ್ದೀನಿ. ಕ್ರೆಡಿಟ್ ಕಾರ್ಡ್ ಇತ್ತ ತಗೊಂಬನ್ನಿ ಸರ್. ನಿಮಗೆ ಲೋನ್ ಬೇಕಾ? ಅದಕ್ಕೂ ಕೂಡ ಇಪ್ಪತ್ನಾಲ್ಕು ತಿಂಗಳು zero interest E M I ಕೂಡ ಮಾಡ್ಕೊಡ್ತೀನಿ, ಬನ್ನಿ ಸರ್. ಸರ್, ಇಷ್ಟೆಲ್ಲ ಯಾವ ತರ ಕೊಡ್ತಾವ್ರೆ ಅನ್ಕೊಂಡಿದ್ದೀರಾ? ನಮ್ಮ ಹತ್ರ ಬಜಾಜ್, I D F C, I C I C, T V S, Poonawalla, H D B, H D F C ಎಲ್ಲ ಲೋನು ಕೂಡ ನಮ್ಮ ಹತ್ರ ಇದೆ. ಒಂದ್ಸತಿ ವಿಸಿಟ್ ಮಾಡಿ, ಪಕ್ಕಾ ನೀವು ಫೋನ್ ತಗೊಂಡು ಹೋಗ್ತೀರಿ. ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದೀರಾ? ನಮ್ಮ Krishna Telecom Jalahalli Cross ಅಲ್ಲಿ ಒಂದಿದೆ, ರಾಜಾಜಿನಗರ ಸಿಕ್ಸ್ ಬ್ಲಾಕ್ ಅಲ್ಲಿ ಒಂದಿದೆ. ರಾಜಾಜಿನಗರ ಸಿಕ್ಸ್ ಬ್ಲಾಕ್ ಕಬಾಬ್ ಪ್ಯಾಲೇಸ್ ಆಪೋಸಿಟ್ ನಮ್ store. Jalahalli cross, Ayyappa temple road, Patil veg hotel ಪಕ್ಕದಲ್ಲೇ ನಮ್ ಶೋರೂಮ್ ಇದೆ ಬಂದು.